ಹೋದ್ ಸತಿ ಇದ್ರೊಳಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೊಂಬೆಯ ನಾಡು ಚನ್ನಪಟ್ಟಣ, ಚನ್ನಪಟ್ಟಣದ ಹತ್ತಿರದಲ್ಲೇ ಇರ್ತಕ್ಕಂಥ ರಾಂಪುರದಲ್ಲಿದ್ದೀನಿ. ರಾಂಪುರದಲ್ಲಿ ಒಬ್ಬರು ರೈತರು, ಬರೀ ರೈತರು ಅಂದರೆ ಆಗಲ್ಲ, ಪ್ರಗತಿಪರ ರೈತರು ಸಂತೋಷ್ ಅಂತೇಳಿ ಅವರ ಹೆಸರು. ಅವರು ತರಕಾರಿ ಮತ್ತು ಪಪ್ಪಾಯಿ ಬೆಳೆಯಲ್ಲಿ ಭಾಳ ಹೆಸರು ಮಾಡಿದಂಥವ್ರು, ಚಿಕ್ಕ ವಯಸ್ಸಿಗೆ ಭಾಳಷ್ಟು ಅನುಭವವನ್ನು ಪಡೆದಂಥವ್ರು. ಅವರನ್ನು ಈಗ ಭೇಟಿ ಮಾಡಿಸ್ತೀನಿ ಬನ್ನಿ ಸ್ನೇಹಿತರೆ. ಅವರ ಅನುಭವಗಳನ್ನೆಲ್ಲ ಒಮ್ಮೆ ಕೇಳ್ಕೊಳ್ಳಿ. ಈಗ ಭೇಟಿ ಮಾಡೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ತೆ, ನಮಸ್ಕಾರ.
ಜ್ವರ ಹೇಳಿ ಸರ್. ಸರ್, ಇದು ತಮ್ಮ ಹೆಸರು ಮತ್ತೆ ತಮ್ಮ ಪರಿಚಯ ಮಾಡ್ಕೊಳ್ಳಿ, ಮತ್ತೆ ಈ ಪಪ್ಪಾಯಿ ಬೆಳೆ ಬಗ್ಗೆ ತಮ್ಮ ವ್ಯವಸಾಯದ ಬೇಸಾಯದ ಮಾಹಿತಿ ಎಲ್ಲ ಸಂಪೂರ್ಣ ಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಸಂತೋಷ್ ಅಂತ, ಚನ್ನಪಟ್ಟಣ ತಾಲೂಕು ರಾಂಪುರ ಗ್ರಾಮ.
ಹ್ಮ್ ಹ್ಮ್ ಜ್ವರ ಹೇಳಿ ಸರ್.
ನನ್ನ ಹೆಸರು ಸಂತೋಷ್ ಅಂತ, ಚನ್ನಪಟ್ಟಣ ತಾಲೂಕು ರಾಂಪುರ ಗ್ರಾಮ.
ಹಾ ಹಾ ಹಾ
ಈಗ ಈ ಪಪ್ಪಾಯಿ ಲಾಸ್ಟ್ ಟೈಮ್ ಈಗ ಆಲೇ ಒಂದು ನವಂಬರಲ್ಲಿ ನಾಟಿ ಮಾಡಿದ್ದೆ.
ಹ್ಮ್
ನವಂಬರಲ್ಲಿ ನಾಟಿ ಮಾಡಿ ಈಗ ಇದು ಆಲೆ ಒಂದು ಕಟಾವು ಮಾಡಿದ್ದೀನಿ. ಆಲೆ ಒಂದು ಒಂದು ಒಂದೂವರೆ ತಿಂಗಳಿಗೆಲ್ಲ ಈಗ ಒಂದು ನಲವತ್ತರಿಂದ ಐವತ್ತು ಟನ್ ಕಟಾವಾಗಿದೆ.
ನಲವತ್ತರಿಂದ ಐವತ್ತು
ಐವತ್ತು ಟನ್ನು ಹೌದು, ನಲವತ್ತರಿಂದ ಐವತ್ತು ಟನ್ ಕಟಾವಾಗಿದೆ.
ಎಷ್ಟು ಕಟಾವಾಗಿದೆ ಸರ್ ಇದು? ಅಂದ್ರೆ ಐದು ಕಟಾವ?
ಹಾಂ ಹಾಂ ಇದೆ. ಅಂದರೆ ವಾರಕ್ಕೊಂದು ಕಟಾವು, ವಾರಕ್ಕೆ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಹಿಂಗೆ ಪಟ್ಟೆ ಕಲರ್ ಬಂದಂಗೆ ಈ ಥರ ನೋಡಿ, ಈ ಕಲರ್ ಇದೆಯಲ್ಲ, ಈ ಥರ ಕಲರ್ ಬಂದಿಡಕ್ಕೆ ಅವರು ಕಟ್ ಮಾಡ್ತಾರೆ.
ಎಷ್ಟು? ಅಯ್ಯೋ ಹಾ ಅಂದ್ರೆ ಎಷ್ಟು ವಾರ ಕಟ್ ಮಾಡಿದಿರಿ?
ಸರ್ ಈಗ ಆಲೆ ಇದು ಒಂದೂವರೆ ತಿಂಗಳು ಕಟ್, ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳು
ಕೆಳಗಡೆ ಕಾಯೆಲ್ಲ ಎಲ್ಲ ತುಂಬ ಸೈಜ್ ಇತ್ತು, ಓವರ್ ಇತ್ತು ಎಲ್ಲಾನು.
ಸೈಜ್ ಇತ್ತು. ಹಾ ಒಂದೂವರೆ ತಿಂಗಳಂದ್ರೆ ಒಂದು ಏಳು ಏಳು ಕಟಾವು ಆಗಿದೆ.
ಅದೇನು ಏನಾಯ್ತು ಅಂದರೆ ಹಾಂ ಏಳು ಕಟಾವಾಗಿದೆ.
ಹಾ ಹಾ
ಒಂದು ಸತಿಗೆ ಹಿಂಗೆ ಐದು ಟನ್ನು ಆರು ಟನ್ನು ಸ್ಟಾರ್ಟಿಂಗ್ ಎಲ್ಲ ಒಂದಿನ ಎರಡು ಗಾಡಿ ತಂದು ಹತ್ತು ಟನ್ನು ಕಿತ್ತರು ಮೊದಲನೇ ಸತಿ.
ಹಾ ಹಾ
ಆಮೇಲೆ ಆಮೇಲೆ ಈಗ ಒಟ್ನಲ್ಲಿ ಪಟ್ಟೆ ಬಂದಂಗೆಲ್ಲ ಹೊಡ್ಕೊಂಡು ಹೋದ್ರು ಹೊಡ್ಕೊಂಡು ಹೋದ್ರು ಸ್ಟಾರ್ಟಿಂಗು ಡೆಲ್ಲಿ ಕಟಿಂಗ್ ಅಂತ ಕಟ್ ಮಾಡ್ಕೊಂಡ್ರು, ಓವರ್ ಸೈಜ್ ಎಲ್ಲನೂ.
ಹೊಡ್ಕೊಂಡು ಹೋದ್ರು. ಹಾ ಹಾ ಹಾ
ಅವಾಗ ನಮಗೆ ನಾ ಯಾರೋ ಬೇರೆಯವರು ನಾಲ ಅದು ಮಾವಿನಕಾಯಿ ಸೀಸನ್ ಅಂದ್ಬಿಟ್ಟು ನಾಲ್ಕು ರೂಪಾಯಿಗೆಲ್ಲ ಕೇಳಿದ್ರು.
ಹ್ಮ್ ಹ್ಮ್
ನಾವು ಅವತ್ತು ಕೊಡ್ಲಿಲ್ಲ, ಇಲ್ಲೇ ಮಾರ್ಕೊಳ್ಳೋಣ ಅಂದ್ಬಿಟ್ಟು.
ಹ್ಮ್
ಆಮೇಲೆ ಯಾರೋ ಬಂದು ಅವರು ಏಳು ರೂಪಾಯಿ ಎಂಟು ರೂಪಾಯಿಗೆ ಕಟ್ ಮಾಡ್ಕೊಂಡು ಹೋದ್ರು. ಈಗ ಲಾಸ್ಟ್ ಮೂರು ಕಟಿಂಗ್ ಮಾತ್ರ ಹತ್ತು ರೂಪಾಯಿ ಕೊಟ್ಟರು.
ಹಾ
ಈಗ ಮೊನ್ನೆ ಒಂದು ಕಟಿಂಗ್ ಆಯಿತು, ಐದು ಟನ್ಗೆ ಹದಿಮೂರು ರೂಪಾಯಿ ಕೊಟ್ಟವ್ರೆ.
ಏನು ರೇಟ್ ಇದೆಯಾ ಸರ್?
ಈಗ ನೆನ್ನೆ ಈಗ ಒಂದು ಹದಿನೈದು ದಿನದಿಂದ ರೇಟು ಜಂಪ್ ಆಗಿದೆ.
ಜಂಪ್ ಆಗಿದೆ.
ಅಲ್ಲಿವರೆಗೂ ರೇಟ್ ಇರಲಿಲ್ಲ. ಕಟಿಂಗ್ ಎಲ್ಲ ಎಂಟು ರೂಪಾಯಿ ಹತ್ತು ರೂಪಾಯಿ ಈ ಥರನೇ ಇತ್ತು.
ಹೌದಾ?
ಲೋಕಲಲ್ಲಿ ನಾವು ಇದನ್ನೆಲ್ಲ ಕಿತ್ಕೊಂಡೋಗಿ ಚನ್ನಪಟ್ಟಣ ರಾಮನಗರ ಮಾರೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ಥಳೀಯವಾಗಿ ಭಾಳ ಹಿಂಸೆ.
ಹ್ಮ್ ಹ್ಮ್
ಸಿಗುತ್ತೆ, ರೇಟ್ ಸಿಗುತ್ತೆ, ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಖರ್ಚು ಅದು ಎಲ್ಲ ಲೆಕ್ಕ ಹಾಕೊಂಡ್ರೆ ಅಲ್ಲಿಗೆ ಬರುತ್ತೆ.
ಹಾ ಹಾಂ ಹಾಂ
ಹಂಗಾಗಿ ಇದು ಲಂಸಮ್ ಕೊಡೋದೇ ಉತ್ತಮ ಅಂತ ನಾನು ಅನ್ಕೊಂತೀನಿ.
ಲಂಸಮ್ ಕೊಡೋದೇ ಉತ್ತಮ ಅಂತ ಕೊಟ್ರೆ.
ಉತ್ತಮ ಅಂತ ಅನ್ಕೊಂತೀನಿ. ಅಲ್ಲ, ಕಮ್ಮಿ ನಾನು ಮಾರ್ತೀನಿ ಅಂತ ಇದು ಮಾಡೋ ರೈತರು ಕೆಲವರು ಸಣ್ಣ ಪುಟ್ಟ ರೈತರುಗಳು ಮಾರ್ಬೋದು.
ಹ್ಮ್ ಹ್ಮ್
ಈಗ ನಾವು ಇಷ್ಟನ್ನೆಲ್ಲ ತಗೊಂಡೋಗಿ ಒಂದೇ ಸತಿ ಅಲ್ಲಿ ಗುಡ್ಡೆ ಹಾಕಿ ಮಾರಕ್ಕಾಗಲ್ಲ ಅಂದ್ಬಿಟ್ಟು ಲಂಸಮ್ ಕೊಟ್ಬಿಡ್ತೀವಿ.
ಹೌದೌದು. ಈಗ ಯಾವ ಸರ್ ತಳಿ ಸರ್ ಇದು?
ಸರ್, ಇದು ರೆಡ್ ಲೇಡಿ ಅಂತ, ರೆಡ್ ಲೇಡಿ ಅಂತ ಗಿಡ.
ಹಾಂ ಹಾಂ ಹಾಂ
ಮತ್ತೆ ಇದೊಂದು ಯಾವುದೋ ಮಿಕ್ಸ್ ಇದೆ, ಯಾವುದೋ ಬದಲ್ ಅಂತ.
ಹಾಂ ಬದಲ್ ಅಂತಲ ಇದು?
ಇದು ಚೆನ್ನಾಗಿದೆ. ಈಗ ಅವ್ರು ಹೇಳ್ತಾರೆ ಇದು ರೆಡ್ ಲೇಡಿಗಿರೋ ವ್ಯಾಲ್ಯೂ ಇದಕ್ಕಿಲ್ಲ ಅಂತ ಅನ್ಕೊಂತೀನಿ.
ಅಂದ್ರೆ ರೆಡ್ ಲೇಡಿ ಎಷ್ಟು ಹಾಕಿದ್ದೀರಾ ಹಂಗಾರೆ?
ಸರ್, ರೆಡ್ ಲೇಡಿ ಒಂದು ಸಾವಿರ ಗಿಡ ಇದೆ, ಅಲ್ಲ ಒಂದು ಒಂಬೈನೂರು ಗಿಡ ಇದೆ, ಇದೊಂದು ಇನ್ನೂರು ಗಿಡ ಇದೆ.
ಹಾಂ ಹಾಂ ಅಂದ್ರೆ ಸುಮ್ಮನೆ ಸ್ಯಾಂಪಲ್ಗೆ ಹಾಕಿದ್ರಿ ಚೆಕ್ ಮಾಡೋಣ ಅಂತ.
ಒಟ್ಟು ಟೋಟಲ್ ಸಾವಿರದ ಹಾ ಚೆಕ್ ಮಾಡೋಣ ಅಂತ ಹಾಕಿದ್ದು. ಬಟ್ ಇದು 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 ಆ ರೆಡ್ ಲೇಡಿ ಆ ಕಡೆ ಇದೆ, ಇದು ಯಾವುದೋ ಒಂದೊಂದು ಗಿಡ ಮಿಕ್ಸ್ ಆಗಿದೆ.
ಹಂಗಾರೆ ಇವೆಲ್ಲ ರೆಡ್ ಲೇಡಿನಾ? ಹಾಂ ಮಿಕ್ಸ್ ಆಗಿದೆ.
ಹಾಂ, ಇದು ತುಂಬಾ ಚೆನ್ನಾಗಿ ಬರುತ್ತೆ ಮಾರ್ಕೆಟಲ್ಲಿ, ಅನ್ವ್ಯಾಲಿಡ್ ಅಂತಾರೆ ಇದನ್ನು.
ಹಾಂ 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 ಹಾಂ
ಏನೋ ಹಣ್ಣೆಲ್ಲ ಮೆದು ಬರುತ್ತೆ ಆ ಥರ ಈ ಥರ ಅಂತ ಹೇಳ್ತಾರೆ.
ಹಾಂ ಹಾಂ
ನನಗೆ ಈಗ ಡಿಮ್ಯಾಂಡ್, ಈಗ ಈಗ ನಿನ್ನೆ ಮೊನ್ನೆ ಡಿಮ್ಯಾಂಡ್ ಇರೋದ್ರಿಂದ ಇದು ಯಾವ ಮೆದು ಬಂದರೂ ಸರಿ ನನಗೆ ಕೊಡು ಅಂತ ಕೇಳ್ತಾರೆ, ನಡೆದೋಗ್ಬಿಡುತ್ತೆ.
ಡಿಮ್ಯಾಂಡ್ ಇದ್ದಾಗ ನಡೆದೋಗ್ಬಿಡ್ತದೆ. ಹಾಂ ಹಾಂ ಹಾಂ
ಇಲ್ಲ ಅಂದಾಗ ರೆಡ್ ಲೇಡಿ ರೆಡ್ ಲೇಡಿನೇ ಚಾಯ್ಸ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ನಾನು ಈ ಮಧ್ಯದಲ್ಲಿ ಏನು ಮಾಡಿದೆ ಅಂದರೆ ಸಮ್ಮರಲ್ಲಿ ಈ ಜಾಸ್ತಿ ತಿಂಡಿ ಎಲ್ಲ ಕೊಡಲಿಲ್ಲ, ನೀರನ್ನ ಸ್ವಲ್ಪ ಎಫೆಕ್ಟ್ಗೆ, ಹಂಗಾಗಿ ಕಾಯೆಲ್ಲ ಸಣ್ಣ ಬಂತು.
ಹಾಂ ಹಾಂ
ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಇವೆಲ್ಲ ಒಂದೇ ಇಳುವರಿಲಿ ಬರೋದು.
ಹಾಂ ಹಾಂ ಹಾಂ
ತಿಂಡಿ ಕೊಡದೇ ಇರೋದ್ರಿಂದ ಇವೆಲ್ಲ ನ್ಯೂನ್ಯತೆ ನನ್ನ ಕಡೆಯಿಂದನೇ ಕಾಣಿಸ್ತಾ ಇರೋದು.
ಯಾತಕ್ಕೆ ನೀವು ಜ ತಿಂಡಿ ಕೊಡಲಿಲ್ಲ ಆ ಟೈಮ್ನಲ್ಲಿ?
ಆ ಟೈಮಲ್ಲಿ ಏನಾಯ್ತು ಅಂದ್ರೆ ನೀರುಗಳು ಎಲ್ಲಾ ಕಡೆ ಚೆನ್ನಾಗಿ ಸಂಪೂರ್ಣವಾಗಿ ನೀರು ಕೊಡ್ಬೇಕಲ್ವಾ, ಹಂಗಾಗಿ ನಾನೇನ್ ಮಾಡಿದೆ ಅಂದ್ರೆ ನೀರು ಈಗ ಒಂದ್ ಸತಿ ಎಲ್ಲ ಬಾಡ್ತಿತ್ತು ಗಿಡ ಸಿಕ್ಕಾಬಟ್ಟೆ.
ಹ್ಞೂ ಹ್ಞೂ
ತಿಂಡಿ ಕೊಟ್ಟು ಏನಾರು ಓವರ್ ಡೋಸ್ ಕೊಟ್ಟಾಗ ಏನಾಗುತ್ತೆ, ಗಿಡ ಬಾಡುತ್ತೆ.
ಹಾಂ ಹಾಂ
ಹಂಗಾಗಿ ನಾನೇನ್ ಮಾಡಿದೆ, ಅದು ಅವಾಗ ನಾನು ಇದು ಮಾಡಿ ತಗೊಂಡಿಲ್ಲ. ಹಂಗಾಗಿ ಸ್ವಲ್ಪ ಮೀಡಿಯಂ ಬಂತು. ಸ್ಟಾರ್ಟಿಂಗ್ ಎಲ್ಲ ನಾಲ್ಕು ಕೆ ಜಿನೂ ಬಂತು, ಮೂರುವರೆ ನಾಲ್ಕು ಕೆ ಜಿನೇ ಬಂತು.
ಹ್ಞೂ ಹ್ಞೂ
ಒಂದು ರೌಂಡು ಒಂದು ಐದು ಕಾಯಿ ಕಿತ್ತಿ ತೂಕ ಹಾಕ್ತಿಟ್ಕೆ ಇಪ್ಪತ್ತೆರಡು ಕೆ ಜಿ ಬಂತು.
ಹ್ಞೂ ಈಗ ರೇಟ್ ಇಲ್ಲದೆ ಇರೋದ್ರಿಂದ ಏನಾದ್ರು ಲಾಸು ಅನ್ಸುತ್ತಾ ನಿಮಗಿದು?
ಇಲ್ಲ, ಲಾಸು ಅಂತ ಹೇಳಕ್ ಬರಲ್ಲ. ಬಟ್ ಏನಂದ್ರೆ ಇದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಔಷಧಿ ಹೊಡೆದು, ಇದು ಆಮೇಲೆ ಔಷಧಿ ಕೇಳುತ್ತೆ.
ಹಾಂ ಹ್ಞೂ
ಕರೆಕ್ಟಾಗಿ ಹತ್ತು ದಿನಕ್ಕೊಂದ್ಸತಿ ಔಷಧಿ ಹೊಡೆದು ಅದಕ್ಕೆ ಪ ಸ್ವಲ್ಪ ಫರ್ಟಿಲೈಸರು ಏನೇನು ಬೇಕು ಅದನ್ನ ಕೊಟ್ಟು ಮಾಡಿದ್ರೆ ಲಾಸು ಅಂತ ಬರಲ್ಲ.
ಹ್ಞೂ ಹಾಂ ಹಾಂ
ಚೆನ್ನಾಗಿ ಮಾಡಬೇಕು
ಈಗ ನಿಮಗೆ ಅಂದಾಜು ಒಂದು ಆವರೇಜ್ ಒಂದೊಂದು ಗಿಡದಲ್ಲಿ ಎಷ್ಟು ಕೆ ಜಿ ಬಂದಿರ್ಬೋದು ಸರ್?
ಸರ್. ಅದೇ ಈಗ ನಾನು ಅವರೇಜ್ ಮಾಡಿಲ್ಲ. ಈಗ ನಾವೊಂದು ನಲವತ್ತರಿಂದ ಐವತ್ತು ಟನ್ ಕ ಹೋಗಿದೆ.
ಹ್ಞೂ
ಈಗ ಅದು ಸಾವಿರ ಗಿಡಕ್ಕೆ ನಾವು ಇದು ಮಾಡ್ಕೊಂಡಾಗ ಅದು ಬರುತ್ತೆ ಎಷ್ಟು ಅಂತ ಗೊತ್ತಾಗಲ್ಲ ನನಗೆ, ಅದನ್ನ ಇದು ಮಾಡಿಲ್ಲ ನಾನು.
ಹಾಂ ಹಾಂ
ಇವಾಗೆಲ್ಲ ಆಲ್ರೆಡಿ ಒಂದು ನಲವತ್ತರಿಂದ ಐವತ್ತು ಕೆಜಿ ಕಟಾವ್ ಆಗಿದೆ ಅಂತ ಅನ್ಕೋತೀನಿ. ಒಂದು ಗಿಡಕ್ಕೆ ಒಂದು ಗಿಡದಲ್ಲಿ ಹೋಗಿದೆ ಐವತ್ತು ಕೆಜಿ ಹೋಗಿದೆ.
ಹಾಂ ಒಂದೊಂದು ಗಿಡದಲ್ಲಿ ನಲವತ್ತರಿಂದ ಐವತ್ತು ಹೋಗಿದೆ. ಈಗ ಇರುವಂಥವು ತುದಿ ತುದಿ ಕಾಯಿಗಳು, ತುದಿ ಕಾಯಿಗಳು, ಸಣ್ಣ ಕಾಯಿಗಳು, ದಪ್ಪ.
ಹ್ಮ್ ಹಾ ಇಲ್ಲ, ಈಗೆಲ್ಲ ಎಲ್ಲ ಕೊಟ್ಟು ಚೆನ್ನಾಗಿ ಮಾಡಿದ್ದೀನಿ. ಈಗ ಪಲ್ಟಿ ಸ್ವಲ್ಪ ಫರ್ಟಿಲೈಸರ್ ಎಲ್ಲ ಕೊಟ್ಟಿದ್ದೀನಿ.
ಹಾಂ ಹಾಂ ಹ್ಞೂ
ಇನ್ನು ಮುಂದೆ ಸ್ವಲ್ಪ ಗ್ರೋತ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಆದರೂ ನಿಮ್ಮಲ್ಲಿ ಏನು ಅಂತ ಕಾಯಿಲೆ ಏನು ಕಾಣ್ತಾ ಇಲ್ಲ ಸರ್. ಸಾಮಾನ್ಯವಾಗಿ ಎಲ್ಲೋ ಮೊಸಾಯಿಕ್ ಬಂದ್ಬಿಡುತ್ತೆ, ಬಟ್ ನಿಮ್ಮಲ್ಲಿ ಎಲ್ಲೂ ಅಂತ ಎಲ್ಲೋ ಮೊಸಾಯಿಕ್ ಆಗಲಿ ವೈರಸ್ ಆಗಲಿ ಕಾಣ್ತಾ ಇಲ್ಲ.
ಹಾ ಹಾಂ ಸರ್, ಈಗ ಪ್ರತಿ ಪ್ರತಿ ವಾರನೂ ನಾವು ಔಷಧಿ ಹೊಡಿಲ್ಲ ಅಲ್ಲ, ಕಾಯಿ ಬಂದು ನಮ್ಮ ವೀಕ್ನೆಸ್ ಇಂದ ಸಣ್ಣ ಬಂದಿದೆ.
ಆ ಚೆನ್ನಾಗೇ ಇದೆ. ಹಾಂ, ಅಂದ್ರೆ ಕಾಯಿ ಸ್ವಲ್ಪ ಸಣ್ಣ ಕಾಣ್ತಾ ಇದೆ ಅಷ್ಟೇ. ಹಾಂ ಹಾಂ.
ಔಷಧಿ ಮಾತ್ರ ನಾವು ಹೊಡೆದೇ ಹೊಡಿತೀವಿ ಸರ್.
ಔಷಧಿ ಯಾವ್ದು ಹೊಡಿತಾ ಇದ್ದೀರಿ ಸರ್?
ಔಷಧಿ ನಮ್ಮದು ಈಗ ಸೋಲಮನ್ ಅಂತ ಒಂದು ಕೊಡ್ತಾರೆ, ಆ ಲೀಟ್ರಿಗೆ ಫಾರ್ ಒಂದು ಎಮ್ ಎಲ್ ಅಂತ.
ಹಾಂ ಹಾಂ
ಆ, ಮತ್ತೆ ಇನ್ನೊಂದು ಯಾವುದು ನನ್ನ ಹತ್ರ ಯಾವುದೋ ಒಂದು ವಿಕ್ಟರ್ ಸೂಪರ್ ಅಂತಿತ್ತು, ಅದು ನೋಡ್ದಿದ್ದೀನಿ.
ಹಾಂ.
ಆಮೇಲೆ ಲಾಸ್ಟ್ ಟೈಮು ಇದು ಯಾವುದು ನೇಟಿವ್ ಹೊಡೆದಿದ್ದೆ, ಪಂಗಿ ಸೈಡ್ ಅದು.
ಹ್ಞೂ ಫಂಗಿಸೈಡು.
ಸೋಲಮಾನ್ ಬಂದು ಇನ್ಸೆಕ್ಟಿಸೈಡು, ನೇಟಿವ್ ಬಂದು ಪಂಗಿ ಸೈಡು.
ಹಾಂ ಹಾಂ.
ಆ ಥರ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾರೆ, ಚೇಂಜ್ ಮಾಡಿ ಕೊಡ್ತಾರೆ.
ಚೇಂಜ್ ಮಾಡಿ ಚೇಂಜ್ ಮಾಡಿ ಹೊಡಿತೀರಿ.
ಒಂದು ಪಂಗಿ ಸೈಡು, ಒಂದು ಇನ್ಸೆಕ್ಟು ಎರಡನ್ನೂ ಸೇರಿಸಿ ಕೊಡ್ತಾರೆ.
ಅಂದರೆ ಅದು ವೈರಸ್ಸು ಮತ್ತು ಎಲ್ಲೋ ಮಜಾಯಿಕ್ ಅದು.
ಎಲ್ಲ ಮಜಾಯಕ್ಕೆ ರೋ ಎಲ್ಲ ಮಜಾಯಕ್ಕೆ ಪಂಗಿ ಸೈಡ್ ಕೊಡ್ತಾರೆ. ಇದಕ್ಕೆ ಮ ತ್ರಿಪ್ಸೋಮೈಟ್ಸ್ ಬರ್ದಂಗೆ ಅದು ಎಲ್ಲ ಇದು ಅವಾಯ್ಡ್ ಅವಾಯ್ಡ್ ಆಗಲಿ ಅಂದ್ಬಿಟ್ಟು ಇನ್ಸೆಕ್ಟಿಸೈಡ್ ಕೊಡ್ತಾರೆ.
ಹಾಂ, ಇನ್ಸೆಕ್ಟಿಸೈಡ್. ಹಾಂ ಹಾಂ ಹಾಂ. ನೀರು ಏನು ಈಗ ಮಳೆಗಾಲ ಆಗಿರೋದ್ರಿಂದ ಏನು ಜಾಸ್ತಿ ನೀವು ಗಮನ?
ಇಲ್ಲ, ಈ ವೆದರ್ಗೆ ನೀರು ಸಾಕು ಇದಕ್ಕೆ.
ಹಾಂ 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 ಹಾಂ.
ಈಗ ಇದಕ್ಕೆ ಸ್ವಲ್ಪ ಕೊಟ್ಟರು ಸಾಕು ಈಗ. ಹಂಗಾಗಿ ಈಗ
ಗೊಬ್ಬರ ಯಾವ್ಯಾವ್ದು ಯಾವ್ಯಾವ ಟೈಮ್ನಲ್ಲಿ ಕೊಟ್ಟಿದ್ದೀರಿ ಸರ್? ಎಷ್ಟೆಷ್ಟು ಕೊಟ್ಟಿದ್ದೀರಿ?
ಸರ್ ಗೊಬ್ಬರ ನಾನು ಸ್ಟಾರ್ಟಿಂಗು ಜಾ ಕೊಟ್ಟಿದ್ದೆ ಸರ್.
ಹಾಂ.
ಒಂದು ಸ್ಟಾರ್ಟಿಂಗ್ ಅವಾಗ ನಾವು ಪ ಬೆಡ್ಡು ಬೆಡ್ ಮಾಡಬೇಕಾದ್ರೆ ತುಂಬಾ ಗೊಬ್ಬರಗಳು ಕೊಟ್ಟಿದ್ದೀವಿ ಎಲ್ಲ ಮಿಕ್ಸ್ ಮಾಡಿ.
ಹ್ಞೂ.
ಯಾರು ನಮ್ಮ ರಘುನಂದನ್ ಅಂತ ಅವರೇ, ಅವರ ಎಲ್ಲ ಒಂದು ಇನ್ಸ್ಪಿರೇಷನ್ ಅಲ್ಲಿ ನಾವು ಮಾಡ್ತಾ ಇದೀವಿ.
ಹಾಂ ಹಾಂ
ಎಲ್ಲ ಅವರೇ ಒಂದು ಮೈನ್ ಇದು ಔಷಧಿ, ಇನ್ನೊಂದು ಇನ್ನೊಂದು ಗೊಬ್ಬರಕ್ಕಾಲಿ ಗೊಬ್ಬರ ಇದಕ್ಕೆ ಹದಿನೈದು ಹದಿನೈದು ಕೊಟ್ಟಿದ್ದೀವಿ, ಹತ್ತು ಇಪ್ಪತ್ತಾರು ಕೊಟ್ಟಿದ್ದೀವಿ, ಡಿ ಎ ಪಿನೂ ಕೊಟ್ಟಿದ್ದೀವಿ, ಇಪ್ಪತ್ತು ಇಪ್ಪತ್ತನ್ನು ಕೊಟ್ಟಿದ್ದೀವಿ.
ಹಾಂ ಹಾಂ. ಯಾವ್ಯಾವ್ದು ಕೊಟ್ಟಿದ್ದೀರಿ ಸರ್ ಗೊಬ್ಬರ ನೀವು? ಹಾಂ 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 ಹಾಂ
ಏನ್ ಮಾಡ್ತೀವಿ ಅಂದ್ರೆ ಈಗ ಒಂದು ಐದು ಮೂಟೆ ಹಾಕ್ಬೇಕು ಅಂದ್ರೆ ಎಲ್ಲ ಒಂದೊಂದು ಮೂಟೆ ಮಿಕ್ಸ್ ಮಾಡಿ ಹಾಕ್ತೀವಿ, ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ಅವ್ರದ್ದು ಯಾವ್ದೋ I C ಎಲ್ನವ್ರದ್ದು ಕೆಲವು ಗೊಬ್ಬರಗಳು ಅವೆಲ್ಲನೂ ರೆಕಮೆಂಡ್ ಮಾಡಿದ್ದೀವಿ
ಹಾಂ ಹಾಂ. ನೀವು ವಾಟರ್ ಸಾಲ್ಯುಬಲ್ ಕೊಡ್ತೀರಾ ಅಥವಾ ಅರಳ್ನೆ ಕೊಡ್ತೀರಾ ಸರ್?
ಸರ್. ವಾಟರ್ ಸಾಲ್ಯುಬಲ್ನು ಕೊಡಬೇಕು, ಅರಳು ಕೊಡ್ಬೇಕು ಸರ್.
ಗ್ರ್ಯಾನ್ಯೂಲ್ಸ್ ಬರ್ತದೆ, ಎರಡನ್ನೂ ಕೊಡ್ತೀರಾ?
ಎರಡನ್ನೂ ಕೊಟ್ಟರೆ ಮಾತ್ರ ಅದು ವ್ಯವಸಾಯ ಅದು ಇದು ಇದಾಗೋದು. ಒಂದೇನೆ ಇದು ಮಾಡಿದ್ರೆ ಆಗಲ್ಲ.
ಹಾಂ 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 ಹಾಂ
ಫಸ್ಟ್ ಅದನ್ನು ಕೊಡಬೇಕು, ವಾಟರ್ ಸಾಲ್ಯುಬಲ್ ಸ್ವಲ್ಪ ನಂತರ ಅದನ್ನು ಕೊಡಬೇಕು, ಎರಡನ್ನೂ ಮಾಡಬೇಕು
ಹಾಂ ಹಾಂ. ಮತ್ತೆ ಈಗ ನಿಮಗೇನು ಬೆಲೆ ಕಮ್ಮಿ ಆಯಿತು ಅನ್ನಿಸ್ತಾ ಇದೆ?
ಸರ್. ಬೆಲೆ ಯಾವಾಗ ಎಂಟು ರೂಪಾಯಿ ನಂಗೆ ಮಾರ್ದೋ, ಈಗ ಮೂವತ್ತು ರೂಪಾಯಿ ಇದೆ.
ಹಾಂ
ಈಗ ಲೋ ಇಲ್ಲಿ ಸ್ಥಳೀಯವಾಗಿ ಮಾರ್ಕೆಟಲ್ಲಿ ಫೋನ್ ಮಾಡ್ತಾರೆ, ಇಪ್ಪತ್ತೈದು ರೂಪಾಯಿ ಆಯ್ತು, ಮೂವತ್ತು ರೂಪಾಯಿ ಆಯ್ತು, ತಗೊಂಬ ಪಾಲ್ಟಿ, ಅಲ್ಲಿಗೆ ಬರ್ತೀನಿ ಇಲ್ಲಿಗೆ ಕಳಿಸ್ತೀನಿ ಅಂತ, ಅಲ್ಲಿಗೆ ಕಳಿಸ್ತೀವಿ ಅಂತ ಈಗ ಹೇಳ್ತಾವ್ರೆ.
ಹಾಂ ಹಾಂ ಹಾಂ.
ಈಗ ಎಷ್ಟು, ಈಗ ಒಂದು ವಾರದಿಂದ ರೈಸ್ ಆಗಿರೋದ್ರಿಂದ ಇವಾಗ ಒಂದು ಇದಿದೆ.
ಅಂದರೆ ಈಗ ರೈಸ್ ಆಗ್ತಾ ಇದೆ.
ಈಗ ನಾವು ಈಗ ಸ್ವಲ್ಪ ರೇಟ್ ಆಗಿದ್ದಿಲ್ಲ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ನೆನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಉಪ್ಪು ಗೊಬ್ಬರಗಳನ್ನೆಲ್ಲ ತಂದು ಹಾಕಿದೀವಿ.
ಈ ರೆಡ್ ಲೇಡಿ ತಳಿನಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಬರ್ತಾ ಇದೆ ಅಂತ ಹೇಳ್ತಾರಲ್ಲ ಸರ್?
ಹಾ, ಅದು ರೆಡ್ ಲೇಡಿಲಿ ಸ್ವಲ್ಪ ಯಾಕೋ ರೆಸಿಸ್ಟೆಂಟ್ ಪವರ್ ಕಮ್ಮಿ ಆಯ್ತಾ ಇದೆ ಅಂತ ನಾನು ಅನ್ಕೊಂತೀನಿ.
ಹಾಂ ಹಾಂ
ತುಂಬಾ ಇದಿದೆ ಅದು. ಹೆಂಗೆ ಅಂದ್ರೆ ಸಿಕ್ಕಾಪಟ್ಟೆ ಔಷಧಿಗಳನ್ನ ಕೊಡಬೇಕು, ವಾರ ವಾರ ಕೊಟ್ಟು ಎಲ್ಲ ನೀಟಾಗಿ ಮಾಡ್ಕೊಬೇಕು.
ಹಾಂ ಹಾಂ. ಹ್ಞೂ ಹ್ಞೂ.
ಹಂಗಾಗಿ ಇದ್ಯಾವುದೋ ಇದು ಬದಲ್ ಅಂತ ಚೆನ್ನಾಗಿದೆ, ಇದು ರೋಗ ಮುಕ್ತ, ಬಟ್ ಇದು ಮಾರ್ಕೆಟಲ್ಲಿ ವ್ಯಾಲ ವ್ಯಾಲ್ಯೂ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ.
ಹಾಂ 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 ಹಾಂ. ಹೌದಾ?
ಹ್ಮ್ ಕೀಪಿಂಗ್ ಕ್ವಾಲಿಟಿ ಕಮ್ಮಿ, ಅದು ಕೀಪಿಂಗ್ ಕ್ವಾಲಿಟಿ ಎಲ್ಲಿದ್ರು ಅದು ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅಂದರೆ ಕೀಪಿಂಗ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಕಮ್ಮಿ. ರೆಡ್ ಲೇಡಿಲಿ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಹಾಂ ಹಾಂ ಹಾಂ
ನನಗೂ ಗೊತ್ತಿಲ್ಲ, ಈಗ ನಾನು ಇದನ್ನು ನೋಡಿದ ಮೇಲೆ ಗೊತ್ತು. ಬಟ್ ರೆಡ್ ಲೇಡಿಗೆ ಇದು ಚೆನ್ನಾಗಿದೆ, ಯಾವುದೋ ಇದೇನೋ ಬದಲ್ ಅಂತ ಕೊಟ್ಟಿದ್ದೀರಲ್ಲ, ಇದು ತುಂಬಾ ಚೆನ್ನಾಗಿದೆ, ಎರಡೊಂದು ಮಾತಿಲ್ಲ.
ಹಾಂ ಹಾಂ ಹಾಂ.
ಬಟ್ ಆದ್ರೆ ಮಾರ್ಕೆಟಲ್ಲಿ ಕೀಪಿಂಗ್ ಕ್ವಾಲಿಟಿ ಇಲ್ಲ ಅಂತಾರೆ.
ಮಾರ್ಕೆಟಲ್ಲಿ ಮೂವಿಂಗ್ ಮೂವಿಂಗ್ ಕಮ್ಮಿ ಕಮ್ಮಿ.
ಅಂದ್ರೆ ಮ- ಜಾಸ್ತಿ ಜನ ಹಾಕೋದೇ ರೆಡ್ ಲೇಡಿ, ಯಾಕೆಂದ್ರೆ ಅದರಲ್ಲಿ ಕೀಪಿಂಗ್ ಕ್ವಾಲಿಟಿ ಇದೆ ಅಂತೇಳಿ.
ಹಾ ಈಗ ನಾನು ಇದನ್ನ ಸಪ್ರೇಟ್ ತಂದು ಹಾಕಿರೋದು ಇದೇ ಚೆನ್ನಾಗಿದೆ ಅಂತದೆ ಅದಕ್ಕೆ.
ಆ, ಹ್ಮ್ ಹ್ಮ್
ಬಟ್ ಆದ್ರೆ ಈಗ
ಮಾರಾಟಗಾರರು ಕೂಡ ಪ್ರಿಫರ್ ಮಾಡೋದು ರೆಡ್ ಲೇಡಿನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ.
ಹೌದೌದು.
ಹ್ಮ್, ಸರಿ ಸರಿ ಸರ್. ಸರಿ ಬನ್ನಿ ಸರ್. ಹಾಗೆ ಇದೆಷ್ಟು ಒಂದು ಎಕರೆ ಇದೆ ಸರ್ ಇದು? ಫುಲ್ಲು
ಹಾಂ ಸರ್, ಇಲ್ಲ ಒಂದು ಎಕರೆಗೆ ಜಾಸ್ತಿ ಇದೆ.
ಒಂದು ಎಕರೆಗಿಂತ ಜಾಸ್ತಿ ಇದೆಯಾ?
ಒಂದು ಎಕರೆಗೆ ಏಳ್ನೂರು ಏಳ್ನೂರ ಐವತ್ತರಿಂದ ಎಂಟು ಎಂಟುನೂರು ಗಿಡ ಸರ್ ಅಷ್ಟೇ.
ಹಾಂ ಹಾಂ ಹಾಂ.
ಒಂದು ಎಕರೆಗೂ ಜಾಸ್ತಿ ಇದೆ
ಇದು ಎಷ್ಟು ದಿನ ಗಂಟೆ ಉಳಿಸ್ಕೊಳ್ತೀರಿ ಸರ್ ಇದನ್ನ ನೀವು?
ಸರ್. ಇದು ಇದು ಕಾಯಿ ಕ್ವಾಲಿಟಿ ಎಲ್ಲಿವರೆಗೂ ಬರುತ್ತೆ ನಮ್ಮ ಇದ್ರ ಮೇಲೆ, ಈಗ ಕ್ವಾಲಿಟಿ ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ನಾವು ಉಳಿಸ್ಕೊಂತೀವಿ ಸರ್. ಇದು
ಹಾಂ ಹಾಂ ಹಾಂ.
ಇದು ಉಳ್ಕೊಳ್ಳೋದು ಮತ್ತೆ ಬಿಡೋದು ಇದೆಲ್ಲ ನಮ್ಮ ಕೈಲಿರುತ್ತೆ ಸರ್. ಇದು ನಾವು ಎಷ್ಟು ಮುತುವರ್ಜಿ ಮಾಡ್ತೀವಿ ಅಷ್ಟು ದಿನ ನಾವು ಇರುತ್ತೆ ಇದು.
ಹೌದು ಹೌದು. ರೈತರಿಗೆ ಏನು ಹೇಳ್ತೀರಾ ಸರ್ ಕೊನೆಯದಾಗಿ?
ಸರ್ ರೈತರು ಯಾವುದೇ ರೈತರಲ್ಲಿ ಮಾಡ್ಬೋದು.
ಹಾಂ.
ಅದನ್ನ ಸುಮ್ಮನೆ ನೆಟ್ಬಿಟ್ಟು ನಾವು ನಾವು ನೆಟ್ಟಿದೀವಿ ಅನ್ನೋದ್ಕಿಂತ ನಾವು ನೆಟ್ಟಿದೀವಿ ಅದನ್ನ ಯಾವ ತರ ಮಾಡಬೇಕು, ಈಗ ಯಾವ ತರ ಮುತುವರ್ಜಿ ಮಾಡಿ ಮಾಡಬೇಕು, ಆ ತರ ಮಾಡಿದ್ರೆ ಯಾವುದೇ ಬೆಳೆನೂ ಸಕ್ಸಸ್ ಆಗುತ್ತೆ.
ಹ್ಞೂ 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 ಸರಿ ಸರ್, ಧನ್ಯವಾದಗಳು sir.
Thank you sir.
ಹ್ಞೂ, ಹೌದು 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 ಸರ್, ಹೌದು.
ಹ್ಞೂ ಈಗ ಇದು ಪಾರ್ಸಲ್ ಐಟಮ್ಗೆ ಅದನ್ನು ಕೇಳ್ತಾರೆ ನೋಡಿ ಸರ್. ಇದು ಇದನ್ನು ಮಾಡಿದ್ರೆ ಎಷ್ಟು ಕೆ ಜಿ ಬರ್ಬೋದು ಸರ್ ಇದು? ಹಾಂ, ನಾನೇನಾದ್ರು ಗೊಬ್ಬರ ಕೊಟ್ಟಿದ್ದು ಬರೀ ಇಷ್ಟೇ ಕಟಾವಾಗಿರೋದು ಇದು ಕಾಯಿ ಇಲ್ಲಿಂದ.
ಹ್ಞೂ
ನಾನೇನಾದ್ರು ಇದನ್ನು ಮುತುವರ್ಜಿ ಮಾಡಿದರೆ ಇದರೊಳಗೆ ಇನ್ನೂರು ಕೆ ಜಿ ಮುಲಾಜಿಲ್ಲದೆ ತೆಗಿಬೋದು.
ಹ್ಞೂ ತೆಗಿಬೋದು ತೆಗಿಬೋದು.
ಈಗ ಇಲ್ಲೇ ಇದೆಯಲ್ಲ ಸರ್, ಈಗ ಇಲ್ಲಿ
ಜೋರಾಗಿ ಮಾತಾಡಿ ಸರ್.
ಇದು ಒಂದು ಗಿಡ ಈ ಥರ ನಾವು ಚೆನ್ನಾಗಿ ಮೇಂಟೈನ್ ಮಾಡಿ ಬೆಳೆದ್ರೆ ಇನ್ನೂರು ಕೆ ಜಿ ಗಂಟೆ ತೆಗಿಬೋದು ಸರ್.
ಹಾಂ,
ಇಪ್ಪತ್ತು ಕೆ ಜಿಯಿಂದ ಹಿಡಿದು ಇನ್ನೂರು ಕೆ ಜಿವರೆಗೂ ಮಾಡ್ಬೋದು.
ಮಾಡ್ಬೋದು,
ಅದು ರೈತನ ರೈತ ಅವನ ಅವನ ಮೇಲೆ ಡಿಪೆಂಡ್ ಆಗುತ್ತೆ ಇದು.
ಡಿಪೆಂಡ್ ಆಗುತ್ತೆ.
ನೆಟ್ಟರೆ ಇನ್ನೂರು ಕೆ ಜಿ ಬಿಡಲ್ಲ.
ಹಾಂ.
ಅದನ್ನ ನಾವು ಹಂತ ಹಂತವಾಗಿ ಯಾವ ಥರ ಔಷಧಿ ಮೇವು ಗೊಬ್ಬರಗಳನ್ನೆಲ್ಲ ಹಾಕೊಂಡು ಮಾಡ್ಕೊಂಡು ಹೋದ್ರೆ ಇದೆಲ್ಲ ನಮಗೆ ಇವರು ರಘುನಂದನ್ನ ಒಂದು ಗೈಡೆನ್ಸು, ಅವರ ಒಂದು ಇದರಲ್ಲೇ ನಾವು ಮಾಡ್ತಾ ಇರೋದು
ಹ್ಞೂ ಗೈಡೆನ್ಸು. ಹಾಂ, ಏನು ಒಂದು ಎರಡು ವರ್ಷದ ತನಕ ಉಳಿಸ್ಕೋತೀರಾ ಸರ್ ಇದು?
ಸರ್. ಎರಡು ವರ್ಷ ಇಲ್ಲ ಮೂರು ವರ್ಷನೂ ಮಡಗ್ಬೋದು.
ಹಾಂ
ಅದು ಏನಾಗುತ್ತೆ ಅಂದ್ರೆ ಕಾಯಿ ಕೀಪಿಂಗ್ ಕ್ವಾಲಿಟಿ, ಕಾಯಿ ಸೈಜು ಮತ್ತೆ ಇದ್ರ ಅದ್ರ ಇದ್ರ ಮೇಲೆ ನಾವು ಮಡ್ಕೊಂಡು ಹೋದಂಗೆ ಇನ್ಮೇಲೆ ಹೈಟ್ ಹೋಗುತ್ತೆ, ಹೈಟ್ ಹೋಗ್ಬಿಟ್ಟು ಔಷಧಿ ಹೊಡಿಯೋಕ್ಕಾಗಲ್ಲ ಇದಾಗಲ್ಲ ಅಂತ ನಾವೇನಾದ್ರು ಯೋಚನೆ ಇದು ಮಾಡಿಬಿಟ್ರೆ ಕೈ ಬಿಟ್ರೆ ಅದು ಇಳಿಮುಖ ಆಗುತ್ತೆ.
ಹಾಂ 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 ಹಾಂ.
ಇಲ್ಲ ಏನಾರು ಮಾಡಿ ನಾವು ಮಾಡ್ಲೇಬೇಕು ಅಂತ ಮಾಡಿದ್ರೆ
ಅಂದರೆ ಈಗ ಕಾಯಿಲೆ ಏನು ಇಲ್ಲದೆ ಇರೋದ್ರಿಂದ ನೀವು ಹೆಚ್ಚಿಗೆ ದಿನ ಉಳಿಸ್ಕೋಬೋದು ಇದನ್ನ.
ಹಾ ಉಳಿಸ್ಕೊಬೋದು. ಅಲ್ಲ ಈಗ ಈಗೇನು ಗೊತ್ತಾ, ಈಗ ಈಗ ನಾಲ್ಕು ತಿಂಗಳಿದೆಯಲ್ಲ, ಈಗ ಈ ನಾಲ್ಕು ತಿಂಗಳಲ್ಲಿ ಇದಕ್ಕೆ ಕಾಯಿಲೆ ಜಾಸ್ತಿ ಬರುತ್ತೆ.
ಹಾಂ ಹಾಂ, ವೆದರ್ ಬೇರೆ.
ಯಾಕೆಂದ್ರೆ ವೆದರ್ ವೇರಿಯೇಷನ್, ಇದಕ್ಕೆ ಬಿಸಿಲಿರ್ಬೇಕು.
ಹಾಂ ಹಾಂ
ಬಿಸಿಲಿದ್ರೆ ತುಂಬಾ ಇದಾಗುತ್ತೆ. ಈಗ ಈಗ ಒಂದು ಹದಿನೈದು ದಿನದಿಂದ ಏನಂದ್ರೆ ವೆದರೇ ಚೆನ್ನಾಗಿಲ್ಲ.
ಹೌದೌದು,
ಇದಕ್ಕೆ ಇದೇನೋ ಇದು ಬರುತ್ತೆ, ಆ ಚು- ಎಲೆ ಚುಕ್ಕಿ ರೋಗ ಮತ್ತೆ ಇನ್ನೊಂದು ಇನ್ನೊಂದು ಕಾಯಿಗಾಲಿ ಎಲೆಗಾಲಿ ಬೇಜಾನ್ ಬರುತ್ತೆ.
ಎಲೆ ಚುಕ್ಕಿ ರೋಗ. ಹ್ಞೂ ಹ್ಞೂ
ಈಗ ನಾವು ಅದಕ್ಕೆ ಔಷಧಿಗಳು ಕೊಡ್ಲೇಬೇಕು ಕಂಪಲ್ಸರಿ. ಹತ್ತು ದಿನಕ್ಕಾದ್ರು ಕೊಡ್ಲೇಬೇಕು.
ಕೊಡಲೇಬೇಕು.
ಹತ್ತು ದಿನಕ್ಕೆ ಕೊಟ್ರೆ ಮಾತ್ರ ಇದು, ಇಲ್ಲ ಅಂದ್ರೆ ಅದು ಕೆಲಸ ಮಾಡಲ್ಲ.
ಹಾಂ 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 ಒಂದು ವಾರಕ್ಕೊಂದ್ಸರಿ ಹೊಡಿಲೇಬೇಕು.
ಎಂಟರಿಂದ ಹತ್ತು ದಿನಕ್ಕೆ ಕೊಡ್ಲೇಬೇಕು, ಹೊಡಿಲೇಬೇಕು.
ಹಾಂ,
ಈಗಲೇ ನೋಡಿ ನೀವೇ ಕಾಯಿ ಮೇಲೆಲ್ಲ ಆಲೆ ಚುಕ್ಕಿಗಳೆಲ್ಲ ಶುರುವಾಗಿದೆ.
ಚುಕ್ಕಿ ಬಂದ್ಬಿಡುತ್ತೆ.
ಇಲ್ಲಿ ನೋಡಿ ಇದೆಲ್ಲ ಶುರುವಾಗಿದೆ.
ಹಾಂ,
ಇದು ಡಿಪಿ ಏನಂತಾರೆ, ಇದು ಡಿಸೀಸ್ ಅದೇ ವೆದರ್ ಇದು ಈ ಕ್ಲೈಮೇಟ್ ಲೋ ಆದಾಗ ಎಲ್ಲ ಇದಾಗ
ಹೌದೌದು, ಎಲೆ ಮೇಲೆ ಚುಕ್ಕಿ ಕಜ್ಜಿ ಬಂದಂಗೆ ಬಂದ್ಬಿಡ್ತವೆ.
ಬಂದ್ಬಿಡುತ್ತೆ. ಈಗ ನಾವೀಗ ಅಲರ್ಟ್ ಆಗ್ಬೇಕಷ್ಟೇ ಈಗ.
ಹೌದೌದೌದು. ಅಂದರೆ ಈಗ ಮಳೆಗಾಲದಲ್ಲಿ ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ.
ಇಲ್ಲ, ಮಳೆಗಾಲದಲ್ಲಿ ನೀರ್ ನೀರ್ ನಿಂತ್ಕೊಳ್ದೇ ಇದ್ರೆ ಮಳೆ ಎಷ್ಟು ಬಂದ್ರು ಏನಾಗಲ್ಲ.
ಹಾಂ
ಆ ನೀರ್ ನಿಂತ್ಕೊಳ್ಳೋ ಜಾಗದಲ್ಲಾದ್ರೆ ಫಸ್ಟ್ ಹೋಗೋದೇ ಪಪ್ಪಾಯ ಗಿಡ.
ಹಾಂ ಹಾಂ ಹೌದು
ಒಂದು ದಿನ ನೀರ್ ನಿಂತ್ಕೊಂತು ಅಂದ್ರೆ ಅದು ಹೋಗ್ಬಿಡುತ್ತೆ. ನೀರ್ ನಿಲ್ಬಾರ್ದು ಎಲ್ಲುವೆ.
ಹೌದು. ಆದ್ರೂ ನಿಮ್ಮಲ್ಲಿ ನಾನೀಗ ಗಮನಿಸ್ದಂಗೆ ಸ್ವಲ್ಪ ಎಲ್ಲೋ ಮೊಸಾಯಿಕು ವೈರಸ್ಸು ಎಲ್ಲೂ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್
ಎಷ್ಟು ಎಷ್ಟು ತಿಂಗಳಾಯ್ತು ಸರ್ ಇದು ನೆಟ್ಟು?
ಸರ್ ಈಗ ಆಯ್ತು, ಅದೇ ನಾವು ಅಕ್ಟೋಬರಲ್ಲ ನವೆಂಬರಲ್ಲಿ ಇಟ್ಟಿದ್ದು, ಕನ್ಫರ್ಮ್ ಇದು ಗೊತ್ತಿಲ್ಲ.
ಹಾಂ,
ಬಟ್ ಆದ್ರೆ ಈಗ ಆಲೆ ನಾವು ಕುಯ್ಯಕ್ಕೆ ಶುರು ಮಾಡಿ ಒಂದೂವರೆ ತಿಂಗಳಾಯ್ತು ಅಷ್ಟೇ.
ಅಂದರೆ ಒಂಬತ್ತು ಹತ್ತು ತಿಂಗಳಾಗಿದೆ.
ಹಾಂ ಆಗಿದೆ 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 ಆಗಿದೆ.
ಒಂಬತ್ತು ಹತ್ತು ತಿಂಗಳಾಗಿದೆ. ಹಾಂ, ಸರಿ ಸರಿ ಸರ್.
ಆಮೇಲೆ ಲಾಸ್ಟು ಬಿಸಿಲು ಸಿಕ್ಕಾಪಟ್ಟೆ ಇತ್ತು.
ಹಾಂ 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 ಹಾಂ
ಆಗ ಗಿಡ ಎಲ್ಲ ಒಂಥರ ಇದಾಗ್ಬಿಡ್ತು. ತಿರ್ಗಾ ಮಳೆ ಬಿದ್ದು ಎಲ್ಲ ಇದಾದ್ಮೇಲೆ ಸ್ವಲ್ಪ ಚೇತರಿಕೆ ಕಾಣ್ತು.
ಹಾಂ ಹಾಂ
ಚೇತರಿಕೆ ಕಂಡ್ಮೇಲೆ ನಾವೀಗ ಅದನ್ನ ಕೈಗೆತ್ಕೊಂಡು ರೆಡಿ ಮಾಡ್ತಾ ಇದೀವಿ.
ಹಾಂ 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 ಇಲ್ಲ, ಚೆನ್ನಾಗಿ ಬಂದಿದೆ. ಅಂದರೆ ಈ ಮಳೆಗಾಲದಲ್ಲಿ ಫಸಲು ಉಳಿಸ್ಕೊಳ್ಳೋದೇ ಕಷ್ಟ ಪರಂಗಿನ.
ಹೌದು.
ಅಂತೂ
ಆಮೇಲೆ ಈ ಸರಿ ಎಲ್ಲ ವರ್ಷಕ್ಕಿಂತ ಈ ವರ್ಷ ಟೆಂಪ್ರೇಚರು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು.
ಹೌದೌದು ಹೌದು ಸರ್.
ಆ, ಹಂಗಾಗಿ ಈಗ ಔಷಧಿಯವರೇ ಆಗಲಿ ಗೊಬ್ಬರ ಗೊಬ್ಬರ ಕೊಡೋಕೆ ಆಗಲಿ ಬೇಡ ಅಂತ ಒಂದೆಲ್ಲ ಇದು ಮಾಡಿದ್ರು. ನಾವು ಕೊಡ್ತೀವಿ ಅಂದ್ರೆ ಅವ್ರು ಬೇಡ, ಈ ಥರ ಇದೆ ಈ ಥರ ಇದೆ, ಈಗ ಫಸ್ಟು ಗಿಡ ಉಳಿಸ್ಕೊ,
ಹ್ಞೂ ಹ್ಞೂ ಹಾಂ ಹಾಂ ಅದೇ ಅದೇ ಬೇಸಿಗೆ ವಿಪರೀತ ಇತ್ತಲ್ಲ ಬಿಸಿಲು, ಆ ತಾಪಮಾನದಲ್ಲಿ ಉಳಿಸ್ಕೊಳ್ಳೋದೇ ಸ್ವಲ್ಪ ಕಷ್ಟ ಇತ್ತು.
ಆ ಆ ಥರ ಚೆನ್ನಾಗಿ ನೀರು ಕೊಡು ಸಾಕು, ಈ ಗೊಬ್ಬರಗಳೆಲ್ಲ ಜಾಸ್ತಿ ಕೊಟ್ಟರೆ ಇನ್ನೂ ಒಂಥರ ಬೇರೆ ಥರ ರೋಗಗಳೆಲ್ಲ ಜಾಸ್ತಿ ಇದಾಯ್ತವೆ ಅಂತ ಗೈಡೆನ್ಸ್ ಮಾಡಿದ್ರು.
ಹಾಂ ಹ್ಞೂ ಹ್ಞೂ
ನಾವು ಅವ್ರ ಗೈಡೆನ್ಸ್ ತಗೊಂಡು ಇದು ಮಾಡಿದ್ವು.
ಸರಿ ಸರಿ ಸರ್, ಆಯಿತು ಸರ್, ಧನ್ಯವಾದಗಳು.
Thank you sir.
ಹ್ಞೂ.
ಅಲ್ಲಿಂದ ಆಪಾತಿನ ಕೈ ಹಾಕ್ತೀವಿ ಈಗ. ಇದೊಂದು
ಎಲ್ಲಿಯವರಪ್ಪ ನೀವು ವ್ಯಾಪಾರಗಾರರು?
ಮಾತಾಡಿ ಮಾತಾಡಿ ಅಲ್ಲಿ
ವ್ಯಾಪಾರಗಾರ ಎಲ್ಲಿಯವರು?
ನಾವು ನಾವು ಇದ್ರಲ್ಲಿ ಇದು ಅಂಕೆ ಅಂಕೆ ಹೊಡೆದಡಿ
ಜೋರ ಮಾತಾಡಿ.
ಜೋರಾಗಿ ಮಾತಾಡಿ.
ಅಂಕೆ ಹೊಡೆದಡಿ ಮಲ್ಲ ಅಂಕೆ ಹೊಡೆದಡಿ ಗ್ರಾಮದವು,
ಅಂಕಿ ಯಾವ ಮದ್ದೂರು ತಾಲೂಕಾ?
ಮದ್ದೂರು ತಾಲೂಕು.
ಮದ್ದೂರು ತಾಲೂಕ್ನವ್ರು. ಎಲ್ಲಿ ಕಳಿಸ್ತೀರಿ ಇದು?
ಇದು ಬೆಂಗಳೂರು ಕಲಾಸಿಪಾಳ್ಯ.
ಬೆಂಗ್ಳೂರಿಗೆ ಹೋಗುತ್ತಾ? ಏನು ಎಷ್ಟು ಎಷ್ಟು ಇದಾಗ್ಬೋದು ಇದು?
ಇದು ಹೆಂಗನ ಇಷ್ಟು ಇದು ಒಂದು ಮೂಟೆ ಅರವತ್ತು ಕೆ ಜಿ, ಮೂಟೆ ಅರವತ್ತು ಕೆ ಜಿ ಬರ್ತದೆ
ತೂಕ ತೂಕ ಎಷ್ಟು ಬರ್ಬೋದು? ಈಗ ನೀವು ಕಟಾವು ಮಾಡಿರ್ತಕ್ಕಂಥದ್ದು
ಇದು ಇದು ಸರ್ ಒಂದು ಆರ್ನೂರು ಕೆ ಜಿ ಬರ್ಬೋದು ಸರ್ ಇದು.
ಇದು ಒಟ್ಟು ಬರ್ತದೆ.
ಮುಕ್ಕಾಲು ಮುಕ್ಕಾಲು ಟನ್ ಬರ್ತದೆ, ಮುಕ್ಕಾಲು ಟನ್ ಬರುತ್ತೆ.
ಬರ್ತದೆ ಮುಕ್ಕಾಲು ಟನ್ ಬರ್ತದೆ.
ಹಾಂ ಹಾಂ ಹಾಂ. ಇನ್ನೂ ಇದೆಯಾ ಕಟಾವು ಮಾಡುವಂಥವು?
ಅದು ಇನ್ನೂ ಆಯ್ತು.
ಇನ್ನೂ ಇದೆಯಾ? ಸರಿ ಸರಿ ಸರಿ.